ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ ನಮಸ್ಕಾರ. ಮೇ ತಿಂಗಳಲ್ಲಾಗುವಂತಹ ಗುರುಗ್ರಹ ಬದಲಾವಣೆಯ ವೃಶ್ಚಿಕ ರಾಶಿಯವರ ಗೋಚಾರ ಫಲ ಹೇಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ಈಗಾಗಲೇ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ದಂಗೆ 14ನೇ ತಾರೀಕು ಗುರುಗಳ ಬದಲಾವಣೆ ಆಗಿದೆ. ವೃಷಭದಿಂದ ಮಿಥುನಕ್ಕೆ ಗುರುಗಳು ಪ್ರವೇಶವನ್ನು ಮಾಡಿದ್ದಾರೆ. ಸೂರ್ಯಗ್ರಹ 18ನೇ ತಾರೀಕು ಮೇಷದಿಂದ ವೃಷಭಕ್ಕೆ ಪ್ರವೇಶವನ್ನು ಮಾಡಿದ್ದಾರೆ. ರಾಹು ಮೀನದಿಂದ ಕುಂಭಕ್ಕೆ ಅಪ್ರದಕ್ಷಿಣೆಯಾಗಿ, ಕೇತು ಕನ್ಯಾದಿಂದ ಸಿಂಹಕ್ಕೆ ಅಪ್ರದಕ್ಷಿಣೆಯಾಗಿ 18ನೇ ತಾರೀಕು ಪ್ರವೇಶವನ್ನು ಮಾಡಿದ್ದಾರೆ. ಹಾಗೂ ಬುಧಗ್ರಹ ಈ ತಿಂಗಳ 26ನೇ ತಾರೀಕು ವೃಷಭಕ್ಕೆ ಪ್ರವೇಶವನ್ನು ಮಾಡೋದು ವಿಶೇಷ. ಸೊ ಈ ಒಂದು ಗುರುಗ್ರಹ ಬದಲಾವಣೆಯ ದೀರ್ಘಕಾಲದ ಫಲವನ್ನು ಕೊಡುವಂತಹ ಗುರುಗ್ರಹದ ಬದಲಾವಣೆಯ ವೃಶ್ಚಿಕ ರಾಶಿಯವರ ಫಲ ಹಾಗೂ ಮಾಸ ಭವಿಷ್ಯ ಹೇಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ವೃಶ್ಚಿಕ ರಾಶಿಗೆ ಅಷ್ಟಮಕ್ಕೆ ಗುರುಗಳು ಬರ್ತಾ ಇದ್ದಾರೆ. ಸಪ್ತಮದಲ್ಲಿ ಇದ್ದಂತಹ ಗುರುಗಳು ಒಂದು ವರ್ಷಗಳ ಕಾಲ ಒಳ್ಳೆ ಒಂದು ಗುರುಬಲವನ್ನು ನೀಡಿದರು. ಸ್ವಲ್ಪ ನೆಮ್ಮದಿ ಇತ್ತು. ಹೋದ ವರ್ಷ ಎಲ್ಲನೂ ಚೆನ್ನಾಗೇ ಇತ್ತು. ಈಗ ಅಷ್ಟಮಕ್ಕೆ ಗುರುಗಳು ಬರ್ತಾ ಇದ್ದಾರೆ. ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಮಾಡೋ ಸಾಧ್ಯತೆ ಇದೆ. ಸ್ವಲ್ಪ ಉದರಕ್ಕೆ ಸಂಬಂಧಪಟ್ಟಿದ್ದೇನಾದರೂ ತೊಂದರೆ ಕೊಟ್ಟರೆ ಕೊಡಬಹುದು ಅಂತ ಹೇಳ್ಬೋದು. ಹಾಗೂ ರಾಶ್ಯಾಧಿಪತಿ ಕುಜ ನೀಚ ಸ್ಥಾನದಲ್ಲಿ ಕೂತಿದ್ದಾರೆ. ಸೊ ಆಲಸ್ಯ, ಸ್ವಲ್ಪ ಯಾವುದರಲ್ಲಿ ಇಂಟ್ರೆಸ್ಟ್ ಇಲ್ಲ, ಭೂಮಿ ವ್ಯವಹಾರಗಳಿಂದ ತೊಂದರೆ ಆಗುವಂಥದ್ದು ಹೆಚ್ಚಿನದಾಗಿ ಕಾಣಿಸ್ತಾ ಇದೆ. ಹಾಗೂ ಲೀಗಲ್ ಇಶ್ಯೂಸ್ ಏನಾದರೂ ಬರುವಂಥದ್ದು, ಭೂಮಿಯ ವ್ಯವಹಾರಗಳಲ್ಲಿ ಲೀಗಲ್ ಇಶ್ಯೂಸ್ ಏನಾದರೂ ಬರುವಂಥದ್ದು, ಲಿಟಿಗೇಷನ್ಸ್ ಏನಾದರೂ ಬರುವಂಥದ್ದು ತುಂಬ ತೋರಿಸ್ತಾ ಇದೆ. ವೃಶ್ಚಿಕ ರಾಶಿಯವರು ಅದ್ರ ಬಗ್ಗೆ ಗಮನ ಇರಲಿ. ಪಂಚಮ ಶನಿ ಇದ್ದಂತಹ ಮತ್ತು ಅಷ್ಟಮ ಗುರು. ಸೊ ಪಂಚಮ ಶನಿ ಅಷ್ಟಮ ಗುರು ಕೆಟ್ಟದ್ದು ಮಾಡ್ತಾರೆ ಅಂತ ಭಯಪಡೋ ಅವಶ್ಯಕತೆ ಇಲ್ಲ. ಮೂಲ ಜಾತಕದಲ್ಲಿ ಅವರ ಸ್ಥಾನಗಳೇನಿದೆ ಅಂತ ನೋಡ್ಕೊಳ್ಳಿ. ಸೊ ಅದಕ್ಕೆ ತಕ್ಕಂಥ ಪರಿಹಾರಗಳನ್ನು ಮಾಡಿದ್ರೆ ಯಾವುದೇ ಭಯ ಇಲ್ಲ. ಹಾಗೂ ಸಪ್ತಮ ಸೂರ್ಯ, ಸಪ್ತಮಕ್ಕೆ ಸೂರ್ಯ ಪ್ರವೇಶ ಮಾಡಿದ್ದಾರೆ. ಸೊ ವಾಹನದ ಒಡೆಯರಿಗೆ ಅನುಕೂಲ ಅಂತ ಹೇಳ್ತೀನಿ. ವಾಹನ ಸಂಬಂಧಪಟ್ಟಂಥ ಕೆಲಸ ಮಾಡುವಂಥವ್ರಿಗೆ ತುಂಬ ಅನುಕೂಲ. ಸೊ ಹಾಗೂ ರಾಹುವಿನ ಪ್ರಾರ್ಥನೆ ಮಾಡ್ತಾ ಬರಬೇಕು. ಯಾಕಂದರೆ ಚತುರ್ಥ ಭಾವದಲ್ಲಿ ಶನಿಯ ಮನೆಯಲ್ಲಿ ರಾಹು, ಶನಿವತ್ ರಾಹು, ಶನಿ ಏನು ಫಲಗಳು ಕೊಡ್ತಾರೋ ರಾಹು ಕೂಡ ಅದೇ ಫಲಗಳನ್ನ ಕೊಡೋದ್ರಿಂದ ತಾಯಿಯ ಆರೋಗ್ಯದಲ್ಲಿ ತೊಂದರೆ. ಸೊ ಆರೋಗ್ಯದಲ್ಲಿ ತೊಂದರೆ, ನಿಮ್ಮ ಆರೋಗ್ಯದಲ್ಲೂ ಸಹ ತೊಂದರೆಯನ್ನು ಕೊಡ್ಬೋದು. ದುಷ್ಟ ಜನರ ಸಹವಾಸವನ್ನು ಮಾಡೋ ರೀತಿ ನಿಮಗೆ ಒಂದು ಪ್ರೇರೇಪಣೆಯನ್ನು ನೀಡ್ಬೋದು ಮತ್ತು ನಿಮಗೆ ಅವರಿಂದ ತೊಂದರೆಗಳಾಗುವಂಥದ್ದು.
ಮತ್ತು ಮರೀಚಿಕೆಯ ಹಿಂದೆ ಹೋಗಬಾರ್ದು. ಯಾವುದೋ ಒಂದು ಭಾವನಾತ್ಮಕವಾದಂತಹ ಒಂದು ಯಾವುದೋ ಇಲ್ಯೂಷನ್ಸ್ ಹಿಂದೆ ಹೋಗೋದನ್ನು ಬಿಡಬೇಕು, ಅದ್ರ ಬಗ್ಗೆ ಗಮನ ಇರಲಿ. ಮತ್ತು ಅದರಿಂದ ಏನಾದರೂ ನೀವು ಮರೀಚಿಕೆ ಹಿಂದೆ ಹೋಗೋದಾದರೆ ಅದರಿಂದ ಅಪವಾದಗಳು, ಕಟ್ಟಿಟ್ಟ ಬುದ್ಧಿ ಮತ್ತು ಪನಿಷ್ಮೆಂಟ್ ಅಂತ ಹೇಳ್ತೀನಿ. ಸೊ ಪನಿಷ್ಮೆಂಟ್ಸ್, ಯಾವುದಾದ್ರೂ ಕಾನೂನು ಕ್ರಮಗಳೆಲ್ಲ ಬರುವಂಥ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳಬೇಕಾದಂತಹ ಸಂದರ್ಭವೂ ಸಹ ಉಂಟಾಗ್ಬೋದು. ಅದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಸೊ ಪಂಚಮ ಶನಿ ಒಳ್ಳೆಯದೇ ಮಾಡ್ತಾರೆ. ಶನಿಯ ಪ್ರಾರ್ಥನೆ ಹೆಚ್ಚಾಗಿ ಮಾಡ್ತಾ ಬನ್ನಿ. ಎಳ್ಳಿನ ದಾನ ಶನಿವಾರ ಶನಿವಾರ ಮಾಡ್ತಾ ಬನ್ನಿ. ಮತ್ತು ಶತ್ರುಗಳ ಘಾಟ ಸ್ವಲ್ಪ ಭಯ ಇರ್ಬೋದು, ಶತ್ರುಗಳ ಭಯ ಹೆಚ್ಚಾಗ್ಬೋದು. ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗ್ಬೋದು. ವಿದ್ಯಾರ್ಥಿಗಳಿಗೆ ಅನುಕೂಲ. ವಿದೇಶದಲ್ಲಿ ಏನಾದರೂ ವಿದ್ಯಾಭ್ಯಾಸ ಮಾಡ್ತಾರೆ ಅಥವಾ ವಿದೇಶಕ್ಕೆ ಏನಾದರೂ ಜಾಬ್ ಹುಡುಕ್ತಾ ಇದ್ದಾರೆ ಅಂದರೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂಥದ್ದು. ಸರ್ಕಾರಿ ಕೆಲಸಗಾರರಿಗೆ ಶುಭ ಸುದ್ದಿ ಅಂತ ಹೇಳ್ತೀನಿ, ಶುಭ ಸಮಯ ಅಂತ ಹೇಳ್ಬೋದು. ದೇವರಲ್ಲಿ ಭಕ್ತಿ ಅಪಾರವಾಗಲಿದೆ. ಸೊ ಹಣಕಾಸಿನಲ್ಲಿ ಅಡಚಣೆ ಇದ್ದರೂ ಸಹ ಹೇಗೋ ಒಂದು ಮ್ಯಾನೇಜ್ ಆಗುವಂಥದ್ದು. ಸ್ವಲ್ಪ ಹರಿವು, ಹಣದ ಹರಿವು ಹೆಚ್ಚಾಗ್ಬೋದು, ಆದರೆ ಅದರಷ್ಟೇ ಖರ್ಚು ಸಹ ಆಗ್ತಾ ಬರುತ್ತೆ. ಮನಸ್ಸು ಸರಿ ಇಲ್ಲ ಅಂತ, ಮನಸ್ಸು ಯಾಕೋ ಸರಿ ಇಲ್ಲ ನಂದು ಅಂತ ಅನ್ನಿಸ್ತಾ ಇರುತ್ತೆ. ಯಾಕೋ ನನ್ನ ಮನಸ್ಸು ಸರಿ ಇಲ್ಲ, ನನಗೆ ಯಾಕೋ ಏನೋ ಆಗ್ತಾ ಇಲ್ಲ, ನನಗೆ I am not able to concentrate on anything ಅನ್ನೋ ಥರ ಮಾತಾಡ್ಕೊಳ್ಳೋದು ಇರುತ್ತೆ. ಹಾಗೂ ಸಂತಾನ ಅಪೇಕ್ಷಿತ, ಯಾರಾದರೂ ಸಂತಾನವನ್ನು ಅಪೇಕ್ಷೆ ಮಾಡ್ತಾ ಇದ್ದರೆ ಅವರಿಗೆ ಶುಭ ಸುದ್ದಿ ಅಂತ ಹೇಳ್ತೀನಿ. ಹಾಗೂ ಕೇತು ದಶಮ ಸ್ಥಾನದಲ್ಲಿ ಬರೋದ್ರಿಂದ ಸೊ ಹೊರದೇಶಕ್ಕೆ ಹೋಗುವಂತಹ ಫಲ ನಿಮ್ಮದಾಗುತ್ತೆ. ನಾನು ಈಗಾಗಲೇ ಹೇಳಿದೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಮತ್ತು ವಿದೇಶದಲ್ಲಿ ಏನಾದರೂ ವಿದ್ಯಾಭ್ಯಾಸ ಮತ್ತು ಜಾಬ್ ಏನಾದರೂ ಹುಡುಕ್ತಾ ಇದ್ದಾರೆ ಅಂದರೆ ಅವರಿಗೆ ಅನುಕೂಲವಾಗುವಂಥದ್ದು 10ನೇ ಮನೆಗೆ ಕೇತು ಇರೋದ್ರಿಂದ. ಹಾಗೂ ತೀರ್ಥಯಾತ್ರೆ ಏನಾದರೂ ಮಾಡೋಕ್ಕೆ ಬಯಸ್ತಾ ಇದ್ದರೆ, ನಮಗೆ ತೀರ್ಥಯಾತ್ರೆ ಮಾಡಬೇಕನ್ನಿಸ್ತಾ ಇದೆ, ಅಥವಾ ಕ್ಷೇತ್ರ ದರ್ಶನ ಆಗ್ಬೋದು, ಅಥವಾ ಯಾವುದಾದ್ರೂ ಒಂದು ಪುಣ್ಯಕ್ಷೇತ್ರ ದರ್ಶನ ಆಗ್ಬೋದು, ಇದನ್ನೇನಾದರೂ ಬಯಸ್ತಾ ಇದ್ದೀರಾ ಅಂದರೆ ಅದು ಸಹ ಆಗುತ್ತೆ. ಮತ್ತು ವಿದ್ಯಾಸಕ್ತಿ ಅಂದರೆ ವಿದ್ಯೆಯನ್ನು ತಿಳ್ಕೊಳ್ಳೋದು ಅಥವಾ ವಿದ್ಯೆ ಯಾವುದಾದ್ರೂ ಬಗ್ಗೆ ನಾಲೆಡ್ಜ್, ಯಾವುದಾದ್ರೂ ವಿಷಯದ ಬಗ್ಗೆ ಏನಾದರೂ ಕಲ್ತ್ಕೊಳ್ಳೋದು ತಿಳ್ಕೊಳ್ಳೋದು ಅಂದರೆ ಅದರಲ್ಲಿ ಇಂಟ್ರೆಸ್ಟ್ ಹೆಚ್ಚಾಗುವಂಥದ್ದು. ಸೊ ಅಷ್ಟಮದಲ್ಲಿ ಗುರು ಸ್ವಲ್ಪ ಆರೋಗ್ಯ ಸಮಸ್ಯೆಯನ್ನು ಮಾಡ್ತಾರೆ ಅಂತ ನನಗಾಗಲೇ ಹೇಳಿದೆ. ಸೊ ಜನ್ಮ ಜಾತಕದಲ್ಲಿ ಏನಾದರೂ ಗುರು ಬಲ ಇಲ್ಲ ಅಂದರೆ, ಗುರು ಬಲವಾದಂಥ ಸ್ಥಾನದಲ್ಲಿ ಇಲ್ಲ ಅಂದರೆ ಸ್ವಲ್ಪ ಈ ತಿಂಗಳು ಈ ಒಂದು ಇದು ಗುರುಗಳ ಬದಲಾವಣೆ ಸ್ವಲ್ಪ ನಿಮ್ಗೆ ತೊಂದರೆನೇ ಉಂಟು ಮಾಡುತ್ತೆ. ಸೊ ಗುರುಗಳ ಸ್ಥಾನವನ್ನು ಎಲ್ಲಿದೆ ಅಂತ ಪರಿಶೀಲನೆ ಮಾಡ್ಕೊಳ್ಳಿ. ಜಾತಕವನ್ನು ಒಂದ್ಸಲ ಮೂಲ ಜಾತಕವನ್ನು ಪರಿಶೀಲನೆ ಮಾಡ್ಕೊಳ್ಳೋದು ತುಂಬ ಉತ್ತಮ ಅಂತ ಹೇಳ್ತಾ, ಸೊ ಈ ಒಂದು ಗುರುಗಳ ಬದಲಾವಣೆಯಿಂದ ಆಗುವಂತಹ ಈ ಎಲ್ಲ ಬದಲಾವಣೆಗಳಲ್ಲಿ ವೃಶ್ಚಿಕ ರಾಶಿಯವರು ಏನು ಒಂದು ಪರಿಹಾರಗಳನ್ನು ಮಾಡ್ಕೋಬೇಕು ಅಂತ ಅಂದರೆ, ನಿತ್ಯ ರಾಶ್ಯಾಧಿಪತಿಯಾದಂಥ ಕುಜ, ಸೊ ಕುಜನಿಗೆ ಅಧಿಪತಿಯಾದಂಥ ಸುಬ್ರಹ್ಮಣ್ಯ ಸ್ವಾಮಿಯ ಪ್ರಾರ್ಥನೆಯನ್ನು ಹೆಚ್ಚಾಗಿ ಮಾಡ್ತಾ ಬನ್ನಿ. ರಾಹುವಿನ ಪ್ರಾರ್ಥನೆಯನ್ನು ಮಾಡ್ತಾ ಬನ್ನಿ. ಹಾಗೂ ಗುರುವಾರ ಗುರುವಾರ ಕಡಲೆಕಾಳು ದಾನ ಮಾಡಿ ಹಾಗೂ ದಕ್ಷಿಣಾಮೂರ್ತಿಯ ಪ್ರಾರ್ಥನೆ ಮಾಡೋದು ತುಂಬ ಅನುಕೂಲವನ್ನು ಮಾಡಿಕೊಡುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು.